ಬೈಕೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಸಭೆಯ ಆಗಮಿಸಿ ಕಾರ್ಯಕ್ರಮ ಉದ್ಘಾಟಿಸಿದಂತ ಕೋಚಮಲ್ನ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರು ವಕೀಲರು ನನ್ನ ವಿದೇಶಿಗಳಾಗಿರ್ತಕ್ಕಂಥ ನಾಗ ದೇವರವರೆ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರಮಾದೇವಿ ಮೇಡಮ್ ಅವರೇ ಕಾರ್ಯಕ್ರಮದಲ್ಲಿ ಉಪಸ್ಥಿರತಕ್ಕಂಥ ಬೈಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ನನ್ನ ಸನ್ಮಿತರು ಆಗಿರ್ತಕ್ಕಂಥ ಅಶೋಕ್ ಅವರೇ ನಮ್ಮ ಶಂಕರಣ್ಣ ಅವರೇ ಹಿರಿಯರು ಪೂಜ್ಯರಾದಂತ ಸುಬ್ರಹ್ಮಣ್ಯ ಅವರೇ ನನ್ನ ಆತ್ಮೀಯರು ನನ್ನ ಹಿತೈಷಿಗಳು ಈ ಭಾಗದ ಮುಖಂಡರು ಕೆಪಿ ಟ್ರಾವಲ್ಸ್ ನ ಮುಖ್ಯಸ್ಥರು ಆಗಿರ್ತಕ್ಕಂಥ ನಮ್ಮ ಪ್ರಭಾಕ್ಟರ್ ಅವರೇ ನಮ್ಮ ಕಿರಣ್ ಸಾರ್ ಅವರೇ ವೇದಿಕೆಯಲ್ಲಿ ಎಲ್ಲ ಗಣ್ಯಮಾನ್ಯರೇ ವೇದಿಕೆ ವೇದಿಕೆಯನ್ನು ಮುಂಭಾಗದಲ್ಲಿ ಆಸೆಯಾಗಿರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳೇ ವರ್ಗದವರೇ ಪತ್ರಿಕಾ ಮತ್ತು ದೃಶ್ಯ ಇವತ್ತು ನಾಗರಾಜನ್ ಅವರು ರೈತರಲ್ಲಿ ವಾರ್ಷಿಕ ಸಭೆ ಇದೆ ಬನ್ನಿ ಅಂತ ಕರೆದು ನಾನು ತುಂಬಾ ಒಪ್ಕೊಂಡೆ ಯಾಕಂದ್ರೆ ನಾನು ಕೂಡ ಒಬ್ಬ ರೈತರ ಮಗ ಟೊಮೊಟೊ ಬೆಳಿತೀನಿ ಬೆಳೆದಾಗ ಅವ್ರ ಮನೆಗ್ ಬಿಲ್ ಕಳಿಸ್ಕೊಡ್ತಾರೆ ಮಾರ್ಕೆಟ್ ಹಾಕ್ತಾಗ ಆದ್ರೆ ನಾನು ಖುದ್ದಾಗಿ ನಾನೇ ಹೋಗ್ತೀನಿ ಯಾಕೆ ಗೊತ್ತಾ ಅಂದ್ರೆ ಅಲ್ಲಿ ನಾವು ರೈತರು ನೋಡ್ಬೇಕು ಅಲ್ಲಿ ಆಕ್ಷನ್ ಆಗ್ತಕ್ಕಂಥದ್ದು ನೋಡ್ಬೇಕು ಅಲ್ಲಿ ಒಳ್ಳೆ ಒಂದು ಹಣ ಬಂದ್ರೆ ನಮ್ಮ ರೈತರಿಗೆ ಅವರ ಮುಖದಲ್ಲಿಂತ ಒಂದು ಆನಂದ ಕಣ್ಣಾರ ನೋಡ್ಬೇಕು ನಮ್ಮ ರೈತರ ಜೊತೆ ಬರಿಬೇಕು ಅನ್ನೋದು ಒಂದು ಆಸೆ ಅದೇ ರೀತಿಯಲ್ಲಿ ನಮ್ಮ ನಾಗ ಹೇಳಿದೆ ಹಣ ನಡೆಯೋಣ ಹೋಗೋಣ ನಮ್ಮ ರೈತರ ಮಧ್ಯೆ ಒಂದು ನಾಲ್ಕು ನಾಲ್ಕಾರು ಮಾತು ಹೇಳಿ ಅವ್ರ ಮಧ್ಯೆ ಎತ್ ಕುಕೊಳ್ಳೋಣ ಅಂತ ಹೇಳಿ ಅವರ ಆದೇಶದಲ್ಲಿ ಬಂದಿದೆ ಆದ್ಮೇಲೆ ಹಾಲು ಉತ್ಪಾದಕರ ಸಂಘ ಬಹುಶಃ ಬಹುತೇಕ ಗ್ರಾಮಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ ರೈತಾಪಿ ವರ್ಗದ ಒಂದು ಜೀವನಾಡಿ ಯಾಕೆ ಮಾತನಾಡ್ತಾ ಇದೆ ಅಂತಂದ್ರೆ ಕೊರೋನಾ ಒಂದು ಕೆಟ್ಟ ಇದು ಸಮಾಜದಂತಹ ಸಂದರ್ಭದಲ್ಲಿ ನಮ್ಮ ರೈತಾಪಿ ವರ್ಗವನ್ನು ಕೈ ಒಂದು ಕ್ಷೇತ್ರ ಏನಾದ್ರೂ ಇದ್ರೆ ಇವರು ಹೈನುಗಾರಿಕೆ ಎಲ್ಲಾ ರೀತಿಯಲ್ಲೂ ಕೂಡ ರೈತರಿಗೆ ಒಂದು ಸಹಾಯಸ್ಥವನ್ನು ನೀಡಿ ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬಿರತಕ್ಕಂತ ಒಂದು ಈ ಹೈನುಗಾರಿಕೆ ಇದನ್ನು ನಾವು ಇಲ್ಲ ಈಗಾಗ ಅಶೋಕ್ ಅವರು ಪ್ರಸ್ತಾವನೆ ಮಾಡ್ತಾ ಇದ್ರು ಯಾವುದೇ ಒಂದು ಹಾಲು ಉತ್ಪಾದಕರ ಸಂಘ ಒಳ್ಳೆ ರೀತಿಯಲ್ಲಿ ಬೆಳಿಬೇಕಾದ್ರೆ ಅದನ್ನ ರಾಜಕೀಯದಿಂದ ವಿಮುಕ್ತಗೊಳಿಸಬೇಕು ಆ ರಾಜಕೀಯವನ್ನು ಬೆರೆಸುವಂತ ಕೆಲಸವನ್ನು ಮಾಡಿದಾಗ ನಿಜವಾಗ್ಲೂ ಕೂಡ ಆ ಒಂದು ಸಂಘ ನಶಿಸಿ ಹೋಗ್ತದೆ ಅದಕ್ಕೆ ನಮ್ಮ ರಾಜಕೀಯ ಪಕ್ಷಗಳ ಏನೇ ಇರಲಿ ನಾವು ಯಾವುದೇ ಪಕ್ಷಕ್ಕೆ ಸೇರಿರೋರ್ಲಿ ನಾವು ಹಾಲು ಉತ್ಪಾದಕರ ಸರ್ವತೋಮುಖಾಭಿವೃದ್ಧಿಗೆ ಶ್ರಮವಹಿಸಿ ಕೆಲಸ ಮಾಡಿದಾಗ ಆ ಒಂದು ಸಂಘ ಒಳ್ಳೆ ರೀತಿಯಲ್ಲಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಈ ಸಂದರ್ಭದಲ್ಲಿ ನಾನು ಒಂದು ಮನದಾಳದ ಒಂದು ಮಾತನಾಡಬೇಕಾಗ್ತದೆ ಜನ ಅಧಿಕಾರವನ್ನು ಕೊಡ್ತಾರೆ ಆ ಸಮರ್ಥವಾದಂತಹ ಅಧಿಕ ಅಧಿಕಾರವನ್ನು ಕೊಟ್ಟಾಗ ಅದನ್ನು ಸಮರ್ಥವಾಗಿ ನಡೆಸ್ಕೊಂಡು ಹೋಗ್ಬೇಕು ಅವರು ಏನ್ ವಿಶ್ವಾಸ ಕೊಟ್ಟು ಅಧಿಕಾರವನ್ನು ಕೊಡ್ತಾರೋ ಅದನ್ನು ಜಾತಿ ತಪ್ಪದೆ ಅದನ್ನು ಸಮರ್ಥವಾಗಿ ನಡೆಸಿಕೊಡುವುದೇ ಮುಂದಿನ ದಿನಗಳಲ್ಲೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಒಂದು ಭವಿಷ್ಯ ಇರ್ತದೆ ಯಾಕೆ ಮಾತನ್ನು ಹೇಳ್ತಾ ಬಗ್ಗೆ ನಾನು ನಾರಾಯನ ನಾಗಂಜನ್ ಅವರು ಮೂರು ಬಾರಿ ನಿರ್ದೇಶಕರಾಗಿ ಒಂದು ಬಾರಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಂಥವ್ರು ಅವರ ಕಾರ್ಯವಿಕ್ರಮವನ್ನು ನಾವು ನೋಡಿದ್ದೇವೆ ನಾನು ಕಂಡಾಗೆ ತಾಲೂಕಲ್ಲಿ ಅನೇಕ ನಿಂತಿರ್ತಕ್ಕಂಥ ಧೈರ್ಯಗಳಿಗೆ ಒಂದು ಪ್ರಾಣ ಕೊಟ್ಟು ಅದನ್ನ ಪುನಃಸ್ಥಾಪನೆ ಮಾಡಿಸಿರ್ತಕ್ಕಂಥದಾಗ್ಲಿ ಹೊಸ ಡೈರಿ ಸ್ಥಾಪನೆ ಮಾಡಿರತಕ್ಕಾಗ್ಲಿ ಹೆಣ್ಣು ಮಕ್ಕಳ ಒಂದು ಈ ಒಂದು ಹೆಣ್ಣು ಮಕ್ಕಳ ಡೈರಿ ಪ್ರಾರಂಭ ಮಾಡಿರ್ತಕ್ಕಂಥದ್ದಾಗಲಿ ಪ್ರತಿ ವರ್ಷವೂ ಕೂಡ ನಮ್ಮ ರೈತಾಪು ಮಕ್ಕಳು ಏನು ಒಳ್ಳೆಯ ಒಂದು ಮಾರ್ಸ್ ತಗೊಂಡಾಗ ಅವರನ್ನು ಗುರುತಿಸಿ ಅವರ ಪೋಸಾಧನವನ್ನು ಕೊಡಿಸಿ ಅವರನ್ನು ಉತ್ತೇಜನ ಪಡಿಸಿ ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುವು ಮಾಡತಕ್ಕಂಥದ್ದಾಗ್ಲಿ ಈ ರೀತಿಯಾಗಿ ಚರ್ಚೆ ಮಾಡ್ತಾ ಹೋಗ್ತಾ ಇದ್ರೆ ಬಳಿಷ್ಟು ಜನಪರ ಕಾರ್ಯಕ್ರಮಗಳನ್ನು ಮಾಡೋದು ಯಾಕೆ ಮಾತನ್ನ ಹೇಳ್ತಾ ಇದೆ ಅಂತ ಹೇಳಿದ್ರೆ ಒಂದ್ ವೇಳೆ ನಾಗರಾಜನ್ ಅವರು ಮೊದಲನೇ ಬಾರಿ ಗೆದ್ದಾಗ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನ ಸರಿಯಾದ ರೀತಿಯಲ್ಲಿ ರೈತಪ್ಪ ತಗೊಳ್ತಾ ತಗೊಂಡಿದ್ರೆ ಆವತ್ತಿನ ಜನ ಹೇಳ್ತಾ ಇದ್ರು ನೋಡಪ್ಪ ಒಂದು ವಿಶ್ವಾಸ ಐತೆ ಒಂದು ಅಧಿಕಾರ ಕೊಟ್ವಿ ಆ ವಿಶ್ವಾಸ ಉಳಿಸ್ಕೊಂಡಿಲ್ಲ ಸಾಕು ಏನು ಮನೆಯಲ್ಲಿ ಇರು ಮನೆಯಲ್ಲಿ ಕೂಡಿಸ್ತಾ ಇದೆ ಅದು ಸತತವಾಗಿ ಮೂರು ಬಾರಿ ಗೆಲ್ಲಿಸಿದ್ದಾರೆ ಅಂತ ಹೇಳಿದ್ರೆ ಜನರ ಬಗ್ಗೆ ಇರ್ತಕ್ಕಂಥ ಒಂದು ಕಾಳಜಿ ಜನರ ಬಗ್ಗೆ ಒಂದು ಇಂಟ್ರೆಸ್ಟ್ ಏನಿದೆ ಜನ ಮತ್ತೊಮ್ಮೆ ಮತ್ತೊಮ್ಮೆ ಅವರು ಅಂತ ಅವರ ಒಂದು ಏನು ಅಧಿಕಾರವನ್ನು ಒಪ್ಕೊಂಡಿದ್ದಾರೆ ಅವರ ಕಾರ್ಯವನ್ನು ವಹಿಕ ಒಪ್ಕೊಂಡಿದ್ದಾರೆ ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಅಧಿಕಾರ ಶಾಶ್ವತಲ್ಲ ಇವತ್ತು ಅಧಿಕಾರ ಇರ್ತದೆ ನಾಳೆ ಹೋಗ್ತದೆ ಇರ್ತಕ್ಕಂಥ ಅಧಿಕಾರವನ್ನ ಬಂದಾಗ ಆ ಅಧಿಕಾರವನ್ನು ಕೊಟ್ಟಾಗ ಅದನ್ನು ಸಮರ್ಪಕವಾಗಿ ನಡೆಸ್ಕೊಂಡು ಹೋಗ್ತಾ ಇರ್ಬೇಕು అదకే ఆలో బాగుతా మినిస్టర్ ఐతే జన అభిప్రాయం పెట్టిన అధికారో కూడా ద్రోహం జనాల కోసం సో అంత వ్యక్తి గడి బిల్ ఇవత నవరవై ಅವರ ಅಧ್ಯಕ್ಷತೆಯಲ್ಲಿ ಈ ನಮ್ಮ ಪಕ್ಷದ ಅಧ್ಯಕ್ಷತೆ ಜೊತೆ ವಹಿಸಿಕೊಂಡ ಮೇಲೆ ಸಮರ್ಪಕವಾಗಿ ಅನೇಕ ಚುನಾವಣೆಗಳನ್ನು ಗೆದ್ದಿದ್ದೇವೆ ನಮ್ಮ ನಾಯಕ ಇದ್ರೆ ಜೊತೆಗೆ ಚರ್ಚೆ ಮಾಡ್ತಾರೆ ಪೂರ್ಣವಾಗಿ ಚರ್ಚೆ ಮಾಡಿ ಒಂದು ವಿಷಯವನ್ನ ಒಂದು ಒಳ್ಳೆ ರೀತಿಯಲ್ಲಿ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ತಾ ಅದಕ್ಕೆ ಇವತ್ತು ನಮ್ಮ ಪಕ್ಷದ ನಾಯಕರು ನಮ್ಮ ಪಕ್ಷದ ಕಾರ್ಯಕರ್ತರು ಅವ್ರಿಗೆ ಸಂಪೂರ್ಣವಾದಂತಹ ಜೊತೆ ಬೆಂಬಲ ಇದೆ ಅವರು ಸಂಪೂರ್ಣವಾದಂತ ಒಂದು ಬೆಂಬಲ ಕೊಟ್ಟು ಅವರ ಒಂದು ಕಾರ್ಯವೈಖಲವನ್ನು ಇವರು ಗಮನಿಸ್ತಾ ಇದ್ದಾರೆ ಯಾಕೆ ಮಾತನಾಡುತ್ತೆ ಅಂತ ಹೇಳಿದ್ರೆ ಇಂತಹ ಒಂದು ಸಮರ್ಪಕ ನಾಯಕತ್ವ ಇರ್ತಕ್ಕಂಥ ವ್ಯಕ್ತಿಯನ್ನ ಮುಂದಿನ ದಿನಗಳಲ್ಲೂ ಕೂಡ ನಾವು ಉಳಿಸ್ಕೋಬೇಕಾಗ್ತದೆ ಸಮಾಜದ ಸಮಾಜದ ಇತರ ದೃಷ್ಟಿಯಿಂದ ರೈತಾಪರ್ಗದ ಒಂದು ಹಿತ ದೃಷ್ಟಿಯಿಂದ ಈ ಜನರ ಒಂದು ಒಳ್ಳೆಯ ಒಂದು ಆಶಯಗಳಿಗೆ ಸ್ಪಂದಿಸುವಂತ ಒಂದು ಉದ್ದೇಶದಿಂದ ಅಂತ ಒಬ್ಬ ಸಮರ್ಪಕ ಸಮರ್ಪಕ ನಾಯಕನನ್ನ ಮುಂದಿನ ದಿನಗಳಲ್ಲಿ ಕೂಡ ನಾವು ಉಳಿಸಿಕೊಂಡ್ರೆ ನಾವು ಸಮರ್ಪಕವಾದಂತಹ ಆಡಳಿತವಳಿ ತಾಲೂಕಿನಲ್ಲಿ ಈ ಒಂದು ಕ್ಷೇತ್ರದಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ನಿಜವಾದ್ರು ಕೂಡ ಕೈ ಮುಕ್ತ ಡೈರಿಗಳಲ್ಲಿ ರಾಜಕೀಯ ಬೆಳೆಸ್ತಿಲ್ಲ ಇದು ಇದೆ ಬೆಳಿಬೇಕು ಇದು ಬೆಳೆದ್ರೆ ನಾಲ್ಕಾ ಮನೆ ಆಶ್ರಯ ಆಗ್ತದೆ ಇದನ್ನ ಕೆಲಸ ಕೆಲಸ ಬೇಡ ಒಳ್ಳೆ ರೀತಿಯಲ್ಲಿ ಬೆಕ್ಳ ಅಂತ ಹೇಳಿ ನಮ್ಮ ಮನಸ್ಸಲ್ಲಿ ಏನೇ ಇತ್ತು ಪಕ್ಕಕ್ಕಿಟ್ಟು ಒಂದು ಮಾಡಿದಾಗ ಒಂದು ಡೈರಿ ಒಳ್ಳೆ ರೀತಿಯಲ್ಲಿ ಸಾಕ್ತದೆ ಆ ಡೈರಿ ಒಳ್ಳೆ ರೀತಿಯಲ್ಲಿ ಸಾಕ್ತಾಗ ಆ ಒಂದು ಊರಿಗೆ ಆದ ಒಂದು ಭೂಷಣ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಕೂಡ ಈ ಡೈರಿಯನ್ನು ಎಸ್ಕೊಂಡು ಹೋಗೋದಕ್ಕೆ ಸಮರ್ಪಕವಾಗಿ ಕೆಲಸ ಮಾಡ್ತೀರಿ ಅಂತ ತಮ್ಮಲ್ಲಿ ನಾನು ಆಶಿಸ್ತಾ ನನ್ನ ಇಲ್ಲವರು ತರಿಸಿ ನನಗೆ ತಮ್ಮಂದೆ ಮುಂದೆ ನಾಲ್ಕಾರು ಮಾತುಗಳನ್ನು ಆಡ್ತಕ್ಕಂಥ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವೇದಿಕೆಯಲ್ಲಿ ನಾಲ್ಕು ಜನರು ಮತ್ತು ಇತರೆ ಜನರಿಗೆ ನನ್ನ ನಮನಗಳನ್ನು ಹೇಳಿ ನನ್ನ ಮಕ್ಕಳನ್ನು ಸೇರಿ ಜೈ ಜೈ ಕನ್ನ